ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, pan card ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಎಲ್ಲರ pan card ಕೂಡ ಚೇಂಜ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಥರ ಒಂದು ಅಪ್ಡೇಟನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಸೊ ಏನದು ಆ ಅಪ್ಡೇಟು? ಏನು ನಮ್ಮ ಪ್ಯಾನ್ ಕಾರ್ಡೇ ನಾವು ಚೇಂಜ್ ಮಾಡಬೇಕಾ, ಇಲ್ಲ ಹೊಸದಾಗೆ ಮಾಡಿಸ್ಬೇಕಾ, ಏನು ಅನ್ನೋ ಕಂಪ್ಲೀಟ್ ಡೀಟೇಲನ್ನು ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನೀವು ಆ, ನಿಮ್ಮ ಹತ್ರ pan card ಇತ್ತು ಅಂತಂದರೆ, ಸೊ ಇವಾಗ ಹೊಸದಾಗಿ ರೀಸೆಂಟಾಗಿ ಅಪ್ಲೈ ಮಾಡ್ತಿರೋರಿಗೆ ಏನು ಪ್ರಾಬ್ಲಮ್ಸ್ ಇಲ್ಲ. ಯಾಕಂತಂದರೆ ಅದರಲ್ಲಿ ಅಪ್ಡೇಟ್ ಆಗಿಯೇ ಬರ್ತಾ ಇರುತ್ತೆ. ಬಟ್ ಹಳೆ ಒಂದು ಪ್ಯಾನ್ ಕಾರ್ಡ್ಗಳು ಏನಿರುತ್ತಲ್ಲ, ಸೊ ಅದನ್ನೆಲ್ಲ ನಮ್ಮ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಮಾಡಬೇಕು ಅನ್ನೋ ಒಂದು ನ್ಯೂಸ್ಗಳು ನಮಗೆ ಸಿಗ್ತಾ ಇದೆ. ಅಂತಂದರೆ PAN two point O ಅಂತ ಒಂದು ಪ್ರಾಜೆಕ್ಟನ್ನು ಹೊಸದಾಗಿ ಅಪ್ಡೇಟ್ ಮಾಡಿದೆ. ಸೊ ಇವಾಗ ಬರ್ತಿರೋ ಕಾರ್ಡ್ಗಳನ್ನು ನೀವು ಗಮನಿಸಿರ್ಬೋದು. ಪ್ಯಾನ್ ಕಾರ್ಡ್ಗಳನ್ನ ಏನು ಮಾಡ್ತಾ ಇದೆ ಅಂತಂದರೆ ಸ್ವಲ್ಪ ಡಿಜಿಟಲೈಸ್ ಮಾಡ್ತಾ ಇದೆ. ಅಂತಂದರೆ ಒಂದು ಕ್ಯೂ ಆರ್ ಕೋಡನ್ನು ಕೊಡ್ತಾ ಇದೆ, ನೋಡ್ತಾ ಇರ್ಬೋದು. ಹೊಸದಾಗಿ ಯಾರಾದರೂ ಅಪ್ಲೈ ಮಾಡ್ಕೊಂಡಿದ್ರಿ ಅಂತಂದರೆ ಒಂದು ಕ್ಯೂ ಆರ್ ಕೋಡ್ ಅಪ್ಡೇಟ್ ಆಗಿ ಬರ್ತಾ ಇದೆ. ಸೊ ಹಳೆಯ ಒಂದು ಪ್ಯಾನ್ ಕಾರ್ಡ್ಗಳು ಏನಿರುತ್ತಲ್ಲ, ಸೊ ಅದಕ್ಕೆಲ್ಲ ಕ್ಯೂ ಆರ್ ಕೋಡ್ಸ್ಗಳು ಇರ್ತಾ ಇರಲಿಲ್ಲ ಮೊದಲು. ಸೊ ಅದು ಹಾಗೆ ಡೈರೆಕ್ಟಾಗಿ ಬರ್ತಾ ಇತ್ತು. ಬಟ್ ಇವಾಗ ಏನಂತಂದರೆ ಒಂದು ಕ್ಯೂ ಆರ್ ಕೋಡ್ ಅಪ್ಡೇಟ್ ಆಗಿ ಬರ್ತಾ ಇದೆ. ಸೊ ಹಾಗಂತಂದರೆ ಅದನ್ನು ನಾವು ಮಾಡಿಸ್ಲೇಬೇಕಾ ಕಂಪಲ್ಸರಿಯಾಗಿ, ಇಲ್ಲ ಅಂತಂದರೆ ಪ್ರಾಬ್ಲಮ್ ಆಗುತ್ತಾ ಏನು? ಸೊ ಅದರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ. ಬಟ್ ಇವಾಗ ಸ- ಸದ್ಯಕ್ಕೆ ಟೂ ಪಾಯಿಂಟ್ ಓನ ಲಾಂಚ್ ಮಾಡಿದ್ದಾರೆ. ಸೊ ಲಾಂಚ್ ಮಾಡಿದ್ದಾರೆ ಅಂದಮೇಲೆ ಅದನ್ನು ನಾವು ಚೇಂಜಸ್ ಅಂತ ಮಾಡಲೇಬೇಕು. ಸೊ ಎಷ್ಟೋ ಆ, ಎಷ್ಟೋ ಕೋಟಿನ ಖರ್ಚು ಮಾಡಿಕೊಂಡು ಈ ಒಂದು ಪ್ಯಾನ್ ಟೂ ಪಾಯಿಂಟ್ ಓನ ಲಾಂಚ್ ಮಾಡಿದ್ದಾರೆ. ಸೊ ಡಿಜಿಟಲೈಸ್ ಮಾಡಬೇಕು ಅಂತ ಒಂದು ಆ, ಉದ್ದೇಶದಿಂದ. ಸೊ ಜಸ್ಟ್ ಒಂದು ಕ್ಯೂ ಆರ್ ಕೋಡಿಂದ ಅಷ್ಟೇ. ಸೊ ನೋಡಬೇಕು ಇವಾಗ ಏನೇನು ಚೇಂಜಸ್ ಬರುತ್ತೆ ನೆಕ್ಸ್ಟಲ್ಲಿ ಅಂತ. ಸೊ ಜಸ್ಟ್ ಒಂದು ಕ್ಯೂ ಆರ್ ಕೋಡ್ ಅನ್ನೋ ಒಂದು ಆಪ್ಷನ್ ಸಿಕ್ಕಿದೆ ನನಗೆ ಅಷ್ಟೇ. ಸೊ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ನನಗೆ ಸಿಕ್ತು ಅಂತಂದರೆ ನೆಕ್ಸ್ಟ್ ವಿಡಿಯೋ ಖಂಡಿತ ನಾನು ಮಾಡೇ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಟಿರಿ. ಸೊ ಅಪ್ಡೇಟ್ ನಿಮಗೆ ಸಿಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.